ಆಯ್ತು, ಹಲೋ ಗೈಸ್, 20ನೇ ತಾರೀಕು, 24ನೇ ತಾರೀಕು ವೀಡಿಯೋ ಬರಲ್ಲ. ಯಾಕಂದರೆ ಒಂದು ಸಣ್ಣ ಮಿಸ್ಟೇಕಿಂದ ಇಡೀ ಫುಲ್ ವೀಡಿಯೋನೇ ಹೋಗಿದೆ. ಏನಕ್ಕೆಂದರೆ ಮೆಮೊರಿ ಫುಲ್ ಆಗಿತ್ತು, ಇನ್ನೊಂದು 1.8 GB full ಆಗಿತ್ತು ಐಫೋನ್ದು. ಸೊ ಅದಕ್ಕೆ ಬೇರೆದೆಲ್ಲ ಡಿಲೀಟ್ ಮಾಡೋಕೆ ಹೋಗ್ಬಿಟ್ಟು ಅದು ಡಿಲೀಟ್ ಆಗಿಬಿಟ್ಟಿದೆ ಗೈಸ್. ಸೊ ಅದಕ್ಕೆ ಹಾಗಾಗಿ 24ನೇ ತಾರೀಕು ವೀಡಿಯೋ ಹಾಕೋಕ್ಕಾಗಲ್ಲ. ಬೇಕಾದ್ರೆ 25ನೇ ತಾರೀಕು, 26ನೇ ತಾರೀಕು ಹಾಕ್ತೀನಿ. ಅವಾಗ ಬೇಕಾದ್ರೆ ನೋಡಿ. ಅಲ್ಲಿವರೆಗೂ ಹಳೆ ವೀಡಿಯೋಸ್ ನೋಡ್ತಾ ಇರ್ರಿ ಗೈಸ್. ಎಲ್ಲರೂ ವೀಡಿಯೋ ನೋಡ್ತೀರಾ, ಲೈಕ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ. ಅಷ್ಟು ಕಷ್ಟಪಟ್ಟು ಮಾಡ್ತೀವಿ, ಎಡಿಟ್ ಮಾಡ್ತೀವಿ. ಪ್ಲೀಸ್ ಗೈಸ್, ನೀವೇ ಸಪೋರ್ಟ್ ಮಾಡಿಲ್ಲ ಅಂದರೆ ಹೆಂಗೆ ಗೈಸ್? ನೀವೇ ಸಪೋರ್ಟ್ ಮಾಡಿಲ್ಲ ಅಂದರೆ ಹೆಂಗೆ ಹೇಳಿ? ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಟಮ್ ಕ್ಲಿಕ್ ಮಾಡಿ. ಮಂಜಣ್ಣ, ನೀವೊಂದು ಸ್ವಲ್ಪ ಹೇಳಿ ಮಂಜಣ್ಣ.
ಎಲ್ಲ ಸಬ್ಸ್ಕ್ರೈಬ್ ಮಾಡ್ರಪ್ಪ, ಸ್ವಲ್ಪ ಸಪೋರ್ಟ್ ಮಾಡಿ ಬಡವ್ರ ಹುಡುಗರ್ನ.
ಪ್ಲೀಸ್ ಗೈಸ್, ನೀವೇ ಹಿಂಗೆ ಮಾಡಿದ್ರೆ ಹೆಂಗೆ ಗೈಸ್? ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್.